IAS Interview ನಲ್ಲಿ ಕೇಳಿದ 3 ಕಠಿಣವಾದ ಪ್ರಶ್ನೆಗಳೆಂದರೆ: ಮೊದಲನೇ ಪ್ರಶ್ನೆ, ಒಂದು ಬಟ್ಟೆ ಒಣಗಲು 1 ಗಂಟೆ ಸಮಯ ಬೇಕಾಗುತ್ತದೆ. 10 ಬಟ್ಟೆ ಒಣಗಲು ಬೇಕಾಗುವ ಸಮಯ ಎಷ್ಟು? ಆಪ್ಷನ್ ಎ 10 ಗಂಟೆ, ಆಪ್ಷನ್ ಬಿ 5 ಗಂಟೆ, ಆಪ್ಷನ್ ಸಿ 1 ಗಂಟೆ, ಆಪ್ಷನ್ ಡಿ 2 ಗಂಟೆ. ಸರಿಯಾದ ಉತ್ತರ ಸಿ 1 ಗಂಟೆ. ಇದರ ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಎರಡನೇ ಪ್ರಶ್ನೆ, ಹಿಮ್ಮುಖವಾಗಿ ಹಾರಬಲ್ಲ ಪಕ್ಷಿ ಯಾವುದು? ಎ ಗುಬ್ಬಿ, ಬಿ ಗಿಳಿ, ಸಿ ಹಮ್ಮಿಂಗ್ ಬರ್ಡ್ಸ್, ಡಿ ರಣಹದ್ದು. ಸರಿಯಾದ ಉತ್ತರ ಸಿ ಹಮ್ಮಿಂಗ್ ಬರ್ಡ್. ಇದರ ಉತ್ತರವು ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಮೂರನೆಯ ಪ್ರಶ್ನೆ, 100ರಲ್ಲಿ 10ನ್ನು ಎಷ್ಟು ಬಾರಿ ಕಳೆಯಬಹುದು? ಆಪ್ಷನ್ ಎ 9 ಬಾರಿ, ಆಪ್ಷನ್ ಬಿ 10 ಬಾರಿ, ಆಪ್ಷನ್ ಸಿ 1 ಬಾರಿ, ಆಪ್ಷನ್ ಡಿ 5 ಬಾರಿ. ಸರಿಯಾದ ಉತ್ತರ ಸಿ 1 ಬಾರಿ. ಇದರ ಉತ್ತರವು ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.